ನಮಸ್ತೆ, Vinoda creative channelಗೆ ಸ್ವಾಗತ. ನೋಡಿ ಬಂಧುಗಳು, ಇವತ್ತು ಅರಿಶಿನ ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ಕೊಳ್ಳೋಣ. ಈ ಥರ ಅರಿಶಿಣದ ಕೊಂಬು ತಗೊಬಂದು ಬಿಸಿಲಿಗೆ ಇಟ್ಟಿದ್ದೀನಿ. ಬಿಸಿಲಿಗೆ ಇಟ್ಟಾದಮೇಲೆ ಒಂದು ದಿವಸ ಪೂರ್ತಿ ಒಣಗಬೇಕು. ನಂತರ ನೋಡಿ, ಈ ಥರ ಕಲ್ಲುಗಳು ಮತ್ತು ಕಸ ಕಡ್ಡಿ ಏನಾದ್ರು ಇರುತ್ತೆ, ಆಯ್ದಾಕ್ಕೋಬೇಕು. ನೋಡಿ ಬಂಧುಗಳೇ, ಅರಿಶಿಣದ ಕೊಂಬಲ್ಲೇ ಕಲ್ಲುಗಳಿದೆ. ಈ ಥರ ಅರಿಶಿಣದ ಕೊಂಬಲ್ಲೇ ಕಲ್ಲು ಬೆರೆಸಿದ್ದಾರೆ ಅಂದರೆ ಅರಿಶಿಣದ ಪುಡಿಯಲ್ಲಿ ಎಷ್ಟು ಕಲಬೆರಕೆ ಇರ್ಬೋದು. ಆದ್ದರಿಂದ ಮನೆಯಲ್ಲೇ ಅರಿಶಿಣದ ಪುಡಿ ಮಾಡ್ಕೊತೀನಿ ನಾನು ಪ್ರತಿ ಸಲನೂ. ನೋಡಿ, ಎರಡು ಕಲ್ಲು ಸಿಕ್ಕಿದೆ. ಇದು ಹಾಲಲ್ಲಿ ಹಾಕ್ಕೊಂಡು ಕುಡಿಯೋಕ್ಕೆ, ಅರಿಶಿನ ಹಚ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮನೆಯಲ್ಲೇ ಮಾಡ್ಕೊತೀನಿ ಅರಿಶಿಣದ ಪುಡಿ. ಮತ್ತು ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಉಪ್ಪಿನಕಾಯಿಗೆ ಬೇಕು, ಆದ್ದರಿಂದ ಅದನ್ನು ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೀನಿ ಬಂಧುಗಳೇ. ಒಣಗಕ್ಕೆ ಹಾಕಿದ್ದೀನಿ. ಈ ಥರ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಇದನ್ನೇನು ಉರಿಯೋ ಅವಶ್ಯಕತೆ ಇರೋದಿಲ್ಲ. ಅರ್ಶಿಣದ ಕೊಂಬನ್ನ ಈ ಥರ ಅರ್ಧಂಬರ್ಧ ರುಬ್ಬಿಬಿಟ್ಟು ನೋಡಿ, ಈ ಥರ ಅರ್ಧಂಬರ್ಧ ರುಬ್ಬಿ ನಂತರ ಎಲ್ಲಾದರೂ ದೊಡ್ಡ ದೊಡ್ಡ ಕೊಂಬುಗಳಿದ್ದರೆ ಅವನ್ನು ಆರಿಸ್ಕೊಂಡು ಚಿಕ್ಕ ಚಿಕ್ಕ ಪೀಸ್ ಆಗಿರೋವನ್ನೆಲ್ಲನೂ ಸೈಡ್ಗೆ ಎತ್ತಿಟ್ಕೊಂಡು ದೊಡ್ಡ ದೊಡ್ಡ ಪೀಸ್ಗಳನ್ನ ಮತ್ತೆ ಇನ್ನೂ ಒಂದು ಸಲ ಇದೇ ಥರ ರುಬ್ಕೋಬೇಕು ಬಂಧುಗಳೇ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕಾನ್ ಕ್ಲಿಕ್ ಮಾಡಿ ಆಲ್ ಅಂತ. ನಾನು ಹಾಕೋ ಎಲ್ಲ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬಂದು ತಲುಪುತ್ತೆ. ಇಲ್ಲಿ ಕಲಬೆರಕೆ ಅರಿಶಿನ ತಂದು ನಾವು ಪ್ಯಾಕೆಟ್ಗಳಲ್ಲಿ ಹಾಲ್ಗಾಗಲಿ ಇಲ್ಲ ಆಹಾರದಲ್ಲಾಗಲಿ ಹಾಕ್ಕೊಂಡು ತಿನ್ನೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದ್ದರಿಂದ ನಾನು ಇದೇ ಥರ ಪ್ರತಿ ಸಲನೇ ಯಾವಾಗಲೂ ಮಾಡ್ಕೊಳ್ಳೋದು. ನಾನು ಪ್ಯಾಕೆಟ್ ಅರಿಶಿನ ತರೋದು ಅಪರೂಪ. ಪೂಜೆಗೇನಾದ್ರು ಬೇಕು ಅಂದರೆ ಮಾತ್ರ ಅರಿಶಿನ ಕುಂಕುಮ ತರ್ತೀವಿ ಪೂಜೆಗೆ ಮಾತ್ರ. ಅಡುಗೆಗೆ ಬಳಸೋಕ್ಕೆಲ್ಲ ಇದೇ ಥರ ಮಾಡ್ಕೊಳ್ತೀವಿ ಬಂಧುಗಳೇ. ನೋಡಿ, ಮಿಲ್ಲಿಗೆ ಕೊಟ್ಟು ಕಳಿಸಿದ್ದೆ, ಹಾಕ್ಸ್ಕೊಬಂದಿದ್ದಾರೆ. ಇದು ಅಕ್ಕಿ. ಅರಿಶಿನ ಹಾಕಿದ್ಮೇಲೆ ಈ ಥರ ಅಕ್ಕಿ ಹಾಕ್ಕೊಡ್ತಾರೆ. ಇದು ಅರಿಶಿನ ನೈಸ್ಗೆ ನೋಡಿ ನುಣ್ಣಗೆ ಚೆನ್ನಾಗಿ ಪುಡಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿದು ಉಪ್ಪಿನಕಾಯಿಗೆ.
ನೋಡಿ, ಅರಿಶಿನ ಈಗ ಜರಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಮೊದಲು ಅರಿಶಿನ ಜರಡಿ ಮಾಡಿಕೊಂಡು ನಂತರ ಅಕ್ಕಿನೂ ಜರಡಿ ಮಾಡಿಕೊಂಡು ಎರಡು ಈ ಥರ ಬೆರೆಸ್ಕೊಂಡ್ರೆ ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ. ಒಂದು ಡಬ್ಬಿಯಲ್ಲಿ ಎತ್ತಿಟ್ಬಿಟ್ರೆ ವರ್ಷಕ್ಕಾಗುವಷ್ಟು ಅರಿಶಿನ ಆಗುತ್ತೆ. ಇವಾಗ ಒಣಮೆಣ್ಸಿನ ಪುಡಿನೂ ಜರಡಿ ಮಾಡ್ಕೊತಾ ಇದ್ದೀನಿ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಬಂಧುಗಳೇ. ನೋಡಿ, ಅಕ್ಕಿ ಎಲ್ಲ ಈ ಥರ ಜರಡಿ ಮಾಡಿ ಸಪ್ರೇಟ್ ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನುಣ್ಣಗಿದೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.